ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವೈದ್ಯರಂತೆ ಬಸ್ ಚಾಲಕರು ಕೂಡ ಪ್ರಯಾಣಿಕರ ಜೀವ ರಕ್ಷಣೆ ಮಾಡುವ ಕೆಲಸ ಮಾಡ್ತಾರೆ. ಚಾಲಕರು ಮತ್ತು ನಿರ್ವಾಹಕರ ವೃತ್ತಿ ಅಮೂಲ್ಯವಾದುದು ಎಂದು ನಗರ ಗಣ್ಯರಾದ ಕಿಶನ್ ನಾಯಕರವರು ಹೇಳಿದ್ದಾರೆ. ನಗರದ ಬಸ್ ನಿಲ್ದಾಣದಲ್ಲಿ ಶುಕ್ರವಾರ ಹಮ್ಮಿಕೊಂಡ ಚಾಲಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಅವರು ಆಗಮಿಸಿ ಮಾತನಾಡಿದರು. ಕಠಿಣ ಪರಿಸ್ಥಿತಿಯಲ್ಲೂ ಚಾಲಕರು ಕರ್ತವ್ಯ ನಿರ್ವಹಿಸುತ್ತಾರೆ. ಅವರು ಕೂಡ ಕುಟುಂಬ, ಮಕ್ಕಳ ಜವಾಬ್ದಾರಿ ಹೊಂದಿರ್ತಾರೆ. ಪ್ರಯಾಣಿಕರು ಅವರ ವೃತ್ತಿಗೆ ಗೌರವದಿಂದ ಕಾಣಬೇಕು ಹಾಗೂ ಸರ್ಕಾರ ಅವರ ಬೇಡಿಕೆಗಳನ್ನ ಈಡೇರಿಸುವಂತೆ ಕ್ರಮ ವಹಿಸಬೇಕು ಅಂತ ತಿಳಿಸಿದರು. ನಗರ ಪೊಲೀಸ್ ಠಾಣೆಯ ಐಎಸ್ಐ ಶ್ರೀಕಾಂತ್ ನಾಯಕ್ ಮಾತನಾಡಿ, ಚಾಲಕರು ತಾಳ್ಮೆ ಮತ್ತು ಶಾಂತಿಯಿಂದ ಕೆಲಸ ನಿರ್ವಹಿಸಬೇಕು ಹಾಗೂ ಕುಡಿತದಿಂದ ದೂರ ಇರಬೇಕು ಅಂತ ತಿಳಿಸಿದರು. ವೇದಿಕೆ ಮೇಲೆ ಹಿರಿಯರಾದ ಶರಣ್ ಕೊಟ್ನೂರ ಹಾಗೂ ಪತ್ರಕರ್ತ ಲೋಹಿತ್ ಕಟ್ಟಿ ಉಪಸ್ಥಿತರಿದ್ದರು. ಸಾರಿಗೆ ನಿಯಂತ್ರಕರಾದ ಎಚ್ ಶಾಂತಾಬಾಯಿ ಚಾಲಕರನ್ನ ಸನ್ಮಾನಿಸಿ ಆರತಿ ಎತ್ತುವ ಮೂಲಕ ಅವರನ್ನ ಗೌರವಿಸಿದರು. ಈ ಸಂದರ್ಭದಲ್ಲಿ ಕೆ ರಾಜೇಂದ್ರ, ಶ್ರೀಶೈಲ್, ಸಿದ್ದಾರೂಢ ರವಿಕುಮಾರ್, ಡೇವಿಡ್ ರಾಜ್ಕುಮಾರ್, ಬಸವರಾಜ ಯಲಗೋಡಕರ ಇತರರು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹೈಳಕರ, news twenty six Kannada, Shahabad.
ಇಪ್ಪತ್ನಾಲ್ಕರಂದು ಚಾಲಕರ ದಿನಾಚರಣೆ ಅಂಗವಾಗಿತ್ತು. ಅದಕ್ಕಾಗಿ ನಮ್ಮ ಎಲ್ಲ ಚಾಲಕರಿಗೂ ಶುಭ ಕೋರುತ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ಚಾಲಕರ ದಿನಾಚರಣೆ ಅಂಗವಾಗಿ K S R T C ಚಾಲಕರಾಗಿರ್ಬೋದು, private ಚಾಲಕರಾಗಿರ್ಬೋದು, ಎಲ್ಲರಿಗೆ ಅವರಿಗೆ ಸರ್ಕಾರಕ್ಕೆ ಒಂದು ನಮ್ಮ ವಿನ ನಮ್ರ ವಿನಂತಿ ಏನಂದ್ರೆ, ಅವರಿಗೆ ಬರಬೇಕಾದಂಥ ಸಂಬಳ ಆಗಲಿ, ಅವರಿಗೆ ಇದು ವಸತಿ ಆಗಲಿ, ಮತ್ತು ಅವರ ಹುಡುಗರಿಗೆ ಶಿಕ್ಷಣಕ್ಕಾಗಲಿ ಎಲ್ಲ ಅನುಕೂಲಗಳನ್ನು ಮಾಡಿಕೊಡಬೇಕು. ಯಾಕಂದರೆ ಅವರು ಬಹಳ ಶ್ರಮವಹಿಸಿ ಅವ್ರು ಕೆಲಸ ಮಾಡ್ತಿರ್ತಾರೆ. ಅವರು ಎಷ್ಟು ಟೆನ್ಷನ್ದಲ್ಲಿ ಇದ್ರೂ ಕೂಡ ಭಾಳ ಶಾಂತಿಯಿಂದ, ಸೌಹಾರ್ದತೆಯಿಂದ ಎಲ್ಲ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಒಯ್ದು ಮತ್ತು ಒಂದು ಕಡೆಯಿಂದ ಒಂದು ಕಡೆಗೆ ಒಯ್ದು ಅವರು ತಲುಪಿಸುವ ಕೆಲಸ ಯಾರಾದರೂ ಮಾಡ್ತಿದ್ದಾರೆ ಅಂದ್ರೆ ಪೊಲೀಸರ ನಂತರ ಯಾರು ಇದ್ರೆ ಅದು ಡ್ರೈವರ್ಗಳು, ಚಾಲಕರು. ಅದಕ್ಕೆ ಆ ಚಾಲಕರಿಗೆ ಇವತ್ತಿನ ದಿವಸ ಎಲ್ಲ ನಮ್ಮ ನಾಗರಿಕ ಸಮಾಜ ಅವರಿಗೊಂದು ಉತ್ಸಾಹಪೂರ್ವಕವಾಗಿ ಅವರನ್ನು ಚೈತನ್ಯ ಕೊಡಲು ನಾವೆಲ್ಲರೂ ಅವರಿಗೆ ಹೃತ್ಪೂರ್ವಕವಾದ ಮತ್ತು ಒಂದು ಬೆಂಬಲವನ್ನು ಕೊಟ್ಟು ಅವರಿಗೆ ಯಾವುದೇ ಸಂದರ್ಭದಲ್ಲಿ ಕಿರುಕುಳ ಕೊಡಲಾರದೆ ಎಲ್ಲ ಪ್ಯಾಸೆಂಜರ್ಗಳಾಗಲಿ ನಾವು ಸಾರ್ವಜನಿಕ ಅವರಿಗೆ ಮತ್ತಷ್ಟು ಇದನ್ನು ಮಾಡಿ ಅದರಂತೆ ಅವ್ರನ್ನೂ ಕೂಡ ಅವರಿಗೆ ಸಹಕಾರ ಕೊಡಬೇಕು ಡ್ರೈವರ್ಗಳು ಅಂತ ಹೇಳಿ ನಾನು ಈ ಸರ್ಕಾರಕ್ಕೆ ಅವರ ಬಳಿ ಇದ್ದಂಥ ಎಲ್ಲ ವ್ಯವಸ್ಥೆಯನ್ನು ಕೊಟ್ಟು ಅವರ ಜೀವನವನ್ನು ಪಾವನ ಮಾಡುವ ಸಲುವಾಗಿ ನಾನು ಮಾನ್ಯ ಸ- ಸಿದ್ದರಾಮಯ್ಯಜಿಯವರಿಗೆ, ಮುಖ್ಯಮಂತ್ರಿಯವರಿಗೆ, K S R T C ಮಂತ್ರಿಯವರಿಗೆ ಈ ವೇದಿಕೆ ಮುಖಾಂತರ ಅವ್ರ ಬಳಿ ಒಂದು ಅಪೀಲ್ ಮಾಡ್ತಕ್ಕಂಥ, ಹಿಂದೆ ಉಳಿದಂಥ ಎಲ್ಲ ಅವರಿಗೆ ಏನು ಬೆನಿಫಿಟ್ ಸಿಗಬೇಕಾಗಿತ್ತು ಅವು ಸಿಕ್ಕಿಲ್ಲ, ಆದ್ರೂ ಈಗ ಸಿಗಪ್ಪಲೆ ಮಾಡಬೇಕು ತ್ವರಿತಗತಿಯಲ್ಲಿ ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತೀನಿ.
ಒಂದು ಬಸ್ ಸ್ಟ್ಯಾಂಡ್ ಪ್ಲೇಸ್ನಲ್ಲಿ ಸ್ಥಳದಲ್ಲಿ ಹಮ್ಮಿಕೊಂಡಿರುವ ಚಾಲಕರ ದಿನಾಚರಣೆ ಅಂಗವಾಗಿ ನಮ್ಮನ್ನು ಗೆಸ್ಟಾಗಿ ಕರೆಸಲಿಕ್ಕೆ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ವೇದಿಕೆಯ ಮೇಲೆ ಆಸೀನ ಆಸೀನರಾಗಿರುವಂಥ ಮಾನ್ಯ ಪತ್ರಕರ್ತರಾದ ಎ ಗಟ್ಟಿ ಸರ್ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದಂಥ ಕಿಶನ್ ನಾಯಕ್ ಸರ್ ಅವರು ಮತ್ತು ಇತರೆ ಎಲ್ಲ ಆ, ನನ್ನ ಸಹೋದ್ಯೋಗಿ ಮಿತ್ರರೆಲ್ಲರನ್ನು ವಂದಿಸುತ್ತಾ, ಈಗ ಚಾಲಕರ ದಿನಾಚರಣೆ ಅವ್ರು ಸರ್ ಹೇಳ್ದಂಗೆ ಏನಪ್ಪಾ ಅಂದ್ರೆ ಎಲ್ಲರೂ ಒಂದೊಂದು ದಿನಾಚರಣೆ ಮಾಡ್ತಾರ, ಹಂಗೆ ಇದೊಂದು ದಿನಾಚರಣೆ ಮಾಡ್ತಾ ಇದ್ರೆ ನನಗೆ ಹೋದ ವರ್ಷನೂ ಕರೆಸಿದ್ರು, ಎರಡನೇ ಬಾರಿಗೆ ನನಗೆ ಕರೆಸ್ತಾ ಇದ್ದಾರೆ. ಹಂಗಾಗಿ ಏನಪ್ಪಾ ಅಂದ್ರೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು. ಅವ್ರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಏನು ಮೊಟ್ಟ ಮೊದಲನೇದಾಗಿ ಅಂದ್ರೆ ಚಾಲಕರು ನಿರ್ವಾಹಕರು ಒಟ್ಟಿನಲ್ಲಿ ನಾವು ಇನ್ಫಾರ್ಮಲಿ ಡ್ಯೂಟಿ ಏನ್ ಮಾಡ್ತೀವಿ, ಬಹಳ ಸೆನ್ಸಿಟಿವ್ ಡ್ಯೂಟಿ ಇರ್ತಾವ. ಅದನ್ನ ನಾವೇನಪ್ಪ ಅಂದ್ರೆ ಮಾಡಲೇಬೇಕಾದಂತ ಪರಿಸ್ಥಿತಿ ಇರ್ತಾವ, ಮಾಡಲೇಬೇಕಾಗ್ತದ ಅಂತ ಕೆಲವೊಂದು ಸಂದರ್ಭದಲ್ಲಿ ಅನಿಸ್ತವ ನಮಗೆ ಪೊಲೀಸರಿಗಿಂತಲೂ ಹೆಚ್ಚಿಗೆ ಏನಪ್ಪಾ ಅಂದ್ರೆ ಕಠಿಣ ಪರಿಸ್ಥಿತಿಯಲ್ಲಿ ಅವರು ಕೆಲಸ ಮಾಡ್ತಿರ್ತಾರ. ಅವಾಗ ಏನಪ್ಪಾ ಅಂದ್ರೆ ಅವರಿಗೆ ಏನಪ್ಪಾ ಅಂದ್ರೆ ಕೆಲವು ಸವಲತ್ತುಗಳನ್ನು ಕೊಡಬೇಕು ಅಂದಾಗ ಅದು ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ನೀವು ಡ್ರೈವಿಂಗ್ ಮಾಡೋ ಸಂದರ್ಭದಲ್ಲಿ ಅಥವಾ ನಿರ್ವಾಹಕ ಮಾಡುವ ಸಂದರ್ಭದಲ್ಲಿ ಬಹಳಷ್ಟು ಸಂದರ್ಭದಲ್ಲಿ.
ಹಾಗಾಗಿ ಏನು ಮೂಡಿಸ್ತಾರಲ್ಲ, ಅದು ಬಹಳ ಶ್ಲಾಘನೀಯವಾದಂಥ ವಿಷಯ ಅದ. ಹಾಗಾಗಿ ನಾವು ಏನಾದ್ರು K K S R T C driver, K S R T C ಅಂತಲ್ಲ, ಎಲ್ಲ ಚಾಲಕರು ಬಗ್ಗೆ ನಾವು ಏನಾದ್ರು ಪ್ರಯಾಣಿಕರಾಗಲಿ ಸಾರ್ವಜನಿಕರಾಗಲಿ ಒಳ್ಳೆ ಸಹಾನುಭೂತಿ ಇರಬೇಕು, ಅವ್ರ ಮೇಲೆ ವಿಶ್ವಾಸ ಇಡಬೇಕು. ನಾವು ನಮ್ಮ ಕುಟುಂಬದ ಮೇಲೆ ಹೆಂಗೆ ವಿಶ್ವಾಸ ಇಡ್ತೀವಿ, ಅವ್ರು ನಮ್ಮ ಮೇಲೆ ಹೆಂಗೆ ವಿಶ್ವಾಸ ಇಡ್ತಾರೆ, ಅವರು ಚಾಲಕರು ಕೂಡ ನಮ್ಗೆ ಅವ್ರ ಮೇಲೆ ನಾವು ವಿಶ್ವಾಸ ಮಾಡಬೇಕು. ಅವ್ರಿಗೆ ಕೂಡ ನಾವು ಅಸಭ್ಯ ರೀತಿಯಲ್ಲಿ ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡಬಾರ್ದು ಅಂತ ನಾ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಳ್ತಾ, ವಿಶೇಷವಾಗಿ ಇವ್ರು ನೋಡ್ರಿ, ಬಹಳ ಅತ್ಯಂತ ಈಗ ಇದು ಕೆ ಎಸ್ ಆರ್ ಟಿ ಸಿ ನಾವು ಹೇಳ್ತಾ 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 ಈಗ ನಾಲ್ಕು ತಿಂಗಳು ಐದು ತಿಂಗಳು ಸ್ಯಾಲ್ರಿ ಆಗ್ತಿರಲ್ಲ. ಐದು ತಿಂಗಳು ಆರು ತಿಂಗಳು ಅಂದ್ರೆ ಒಂದು ಒಬ್ಬ ಸರ್ಕಾರಿ ನೌಕರಸ್ಥ ಒಂದು ತಿಂಗಳು ಸ್ಯಾಲ್ರಿ ಆಗ್ಲಿಲ್ಲ ಅಂದ್ರೆ ಎಷ್ಟೋ ಕಷ್ಟ ಅನುಭವಿಸ್ತಾನೆ. ಕಷ್ಟ ಅನುಭವಿಸ್ತಾನಂದ್ರೆ ಅವ ಬೇಕಾದ ತೋರಿಕೆಗಾಗಿ ನಾವು ಮಾಡ್ತಾ ಇಲ್ಲ. ಅವ್ರಿಗೆ ಹಲವಾರು ಸಮಸ್ಯೆಗಳು, ಮೆಡಿಕಲ್ ಇರ್ತದ, ಮಕ್ಕಳ ಎಜುಕೇಶನ್ ಫೀಸ್ ಇರ್ತದ, ಮನೆ ಊಟಕ್ಕೆ ಅನಾಜಿಗೆ ಅಂತ ಎಲ್ಲಾನು ಎಲ್ಲಕ್ಕಲ್ಲೂ ಪ್ರತಿಯೊಂದಕ್ಕೂ ಬೇಕಾ ಬೇಕಾಗ್ತದ. ಆರಾರು ತಿಂಗಳು ಒಂದೊಂದು ಒಂದು ತಿಂಗಳು ಆಗ್ಬೋದು, ಎರಡು ತಿಂಗಳು ಆದ್ರೂ ಸರಿ ಇಡ್ಬೋದು, ಜೀವನ ಯಾರು ಸಾಗಿಸ್ಬೋದು. ಒಂದ್ ಕಡೆಯಿಂದ ಕೈಗಳ ಸಾಲ ತಗೊಂಡ್ರೆ ಇವತ್ತು ನಾಳೆ ಹೇಳ್ತಾರೆ ಕೈಗಳ ಸಾಲ ತಗೊಂಡ್ರೆ ಯಾರೋ ಒಂದು ಒಂದು ತಿಂಗಳು ಎರಡು ತಿಂಗಳು ಇರಲ್ಲ. ಅಂತ ಪರಿಸ್ಥಿತಿಯಲ್ಲಿ ಅವ್ರು ಜೀವನ ಮಾಡ್ತಿದ್ದಾರೆ. ಇದನ್ನ ಅರಿತ ಸರ್ಕಾರಗಳು ಅವರ ಸಮಸ್ಯೆಗಳು ಏನವ ಅವರನ್ನ ಅವರ ಯೂನಿಯನ್ ಕರೆಸಿ ಮಾತಾಡಿ ಅವರೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಅವ್ರು ನೋಡ್ರಿ, ಅವ್ರಿಗೆ ಯಾವುದೇ ತರದ ಆರೋಗ್ಯ ವಿಮೆಗಳ ಆಗಲಿ ಅಥವಾ ಅವ್ರಿಗೆ ವಸತಿ ಸೌಲಭ್ಯಗಳಿಲ್ಲ ಅವರಿಗೆ. ಹಾಗಾಗಿ ನಾ ಸರ್ಕಾರಕ್ಕೆ ನಾವು ಮುಂಬರುವ ದಿನಗಳದಾಗ ನಾವು ನಮ್ಮ ಕಡೆಯಿಂದ ಏನಾಗ್ತದೆ, ನಾವು ಪತ್ರಿಕೆ ಹಲವಾರು ಬಾರಿ ಬ- ಬರ್ತಿದ್ದೀವಿ. ಯಾವಾಗ ಯಾವ ಸ್ಟ್ರೈಕ್ ಮಾಡಿದ್ವಿ, ಯಾವಾಗ ಯಾವ ಎಲ್ಲಾದರೂ ರಾಜ್ಯ ಮಟ್ಟದ ಸ್ಟ್ರೈಕ್ ಬಂದು ಕಡೆಗಳ ಬಂದ ಮಾಡಿದಾಗ ನಾವು ಬೆಂಬಲವಾಗಿ ನಿಂತಿರಿಸಿ ನಾವು ಹಲವಾರು ರೀತಿಯ ನಿಮಗೆ.
ತಾವು ಹೇಳಿದಾಗೆ ಹಿರಿಯರು ಹೇಳಿದ್ದಾರೆ, ಎಲ್ಲ ಒಳ್ಳೆಯ ರೀತಿಲಿಂದ ನಡ್ಕೊಂಡು ಹೋಗ್ತಾರೆ ಅಂತೇಳಿ. ಆ ಭರವಸೆ ಮೇಲೆ ನಾವು ಮುಂದೆ ಒಳ್ಳೆಯ ರೀತಿಲಿಂದ ನಡ್ಕೊಂಡು ಹೋಗ್ತೇವೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲಿ ಹೋತ್ರಿ? ಇದ್ರ ಬಲ್ಲಿ ಇದ್ರಲ್ಲ, ಈಗ ನೆಹರು ಚೌಕ್ ಪಾಸ್ ಆದ್ರಲ್ಲ, ಕೃಷಿ ಚೌಕಿಗೆ ಹೋದ್ರಿ ಇಡೀ ಜಲ್ದಿ. ಇಲ್ಲ, ಇಲ್ಲೇ ಐ ಬಿ ಬಲ್ಲಿ ನಿಂತು ಹೇಳತ್ತೀರಿ ನಿಮಗೆ ನಾ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.